ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೇವೆ ಅಂತಂದರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎರಡು ಈರುಳ್ಳಿ, ಆಮೇಲೆ ಎಲ್ಲ ಐಟಮ್ ಕಾಣಿಸ್ತಿದೆ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರುವಂಥ ಅಡುಗೆ ಯಾವುದಂದರೆ ಚಿತ್ರಾನ್ನ. ಅಂದರೆ ಚಿತ್ರಾನ್ನಕ್ಕೆಲ್ಲ ಏನೆಲ್ಲ ಬೇಕಾಗುತ್ತೆ ನಿಮಗೆ ನೋಡ್ತಾ ಇರ್ಬೋದು. ಕಡಲೆಬೇಳೆ ಇದೆ, ಉಪ್ಪಿದೆ, ಸಾಸಿವೆ ಇದೆ, ಕರಿಬೇವಿದೆ, ಶೇಂಗಾ ಇದೆ, ನಿಂಬು, ಈ ಥರ ಎಲ್ಲ ಇದೆ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ಅಡುಗೆಯ ಚಿತ್ರಾನ್ನ. ಇವಾಗೆಲ್ಲ ನಮ್ಮ ವೈಫ್ ಅವರು ಇವಾಗ ಈರುಳ್ಳಿ ಕಟ್ ಮಾಡ್ತಾರೆ, ಇವಾಗ ನೀವು ನೋಡ್ತಾ ಇರ್ಬೋದು. ಸ್ನೇಹಿತರೆ, ಇನ್ನೊಂದೇನಂತಂದರೆ ಚಿತ್ರಾನ್ನ ಅಂದರೆ ರಾತ್ರಿ ಉಳಿದಿರೋ ಅನ್ನೋದು ಅನ್ನ ಅದರಿಂದ ಕೂಡ ಚಿತ್ರಾನ್ನ ಮಾಡ್ಬೋದು, ಅಥವಾ ಬಿಸಿ ಅನ್ನ ಅದರಿಂದಾದರೂ ಕೂಡ ಚಿತ್ರಾನ್ನ ಮಾಡ್ಬೋದು. ಬಿಸಿ ಅನ್ನ ಇದ್ರೇ ಚಿತ್ರಾನ್ನ ಮಾಡಬೇಕು ಅಥವಾ ರಾತ್ರಿ ಅನ್ನ ಇದ್ದರೆ ಚಿತ್ರಾನ್ನ ಮಾಡಬಾರ್ದು ಅಂತ ಹಾಗಂತೇನಿಲ್ಲ. ನಮ್ಮನೇಲಿ ಯಾವ ಥರ ರೈಸ್ ಇರುತ್ತೆ ಅದರ ಮೇಲೆ ನಾವು ಚಿತ್ರಾನ್ನ ಮಾಡ್ಬೋದು. ಇನ್ನೊಂದಿನ ಇನ್ನೊಂದು ನಾನು ಹೇಳೋದೇನಂತಂದರೆ, ಯಾರೇ ಆಗಿರ್ಬೋದು ಅಂದರೆ ರೈಸನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಯಾಕಂದರೆ ಇವತ್ತಿನ ದಿನ ಊಟಕ್ಕೆ ಎಷ್ಟೋ ಜನ ಪರದಾಡ್ತಾರೆ, ಕೆಲವ್ರಿಗೆ ಊಟನೇ ಇರೋಲ್ಲ. ಸೊ ಹಾಗಾಗಿ ನಾನು ಹೇಳೋದೇನಂತಂದರೆ, ಮನೆಯಲ್ಲಿ ನಮ್ಮ ಮನೆಯಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಆಗಿರ್ಬೋದು, ಯಾವುದೇ ಅನ್ನ ಇದ್ದರೂ ಕೂಡ ನಮ್ಮ ಮನೆಯಲ್ಲಿ ಒಂದು ಎರಡು ಟೊಮೊಟೊ ಅಥವಾ ಉಳ್ಳಾಗ ಈರುಳ್ಳಿ ಇವೆಲ್ಲ ಕಟ್ ಮಾಡಿ ಇರೋದ್ರಲ್ಲೇ ಒಂದು ಚಿತ್ರಾನ್ನ ಅಂತೇಳಿ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಸ್ನೇಹಿತರೆ, ಇವಾಗ ಈರುಳ್ಳಿ ಕಟ್ ಮಾಡಿದ್ದಾರೆ. ಇವಾಗ ಈರುಳ್ಳಿ ಕಟ್ ಮಾಡಿದ ಮೇಲೆ ಇವಾಗ ನೆಕ್ಸ್ಟ್ ನೋಡೋಣ ಯಾವುದು ಕಟ್ ಮಾಡ್ತಾರಂತೆ. ಇವಾಗ ಒಂದು ಪ್ಲೇ ಅಂದರೆ ಒಂದು ಕಾಜಿನ ಪ್ಲೇಟಲ್ಲಿ ಹಾಕ್ತವ್ರೆ. ಇವಾಗ ಇದಾದಮೇಲೆ ಯಾವುದು ಕಟ್ ಮಾಡ್ತಾರೆ ಅಂದರೆ, ಕೆಲವರು ಚಿತ್ರಾನ್ನಕ್ಕೆ ಟೊಮೊಟೊ ಆಮೇಲೆ ಇನ್ನು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಅಂದರೆ ನಾವು ಅಂದರೆ ಚಿತ್ರಾನ್ನ ಮಾಡೋದಕ್ಕೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಈರುಳ್ಳಿ, ಹಾಗೆ ನಿಂಬು, ಹಾಗೆ ಮೆಣಸಿನಕಾಯಿ, ಈ ಮೂರನ್ನು ಕೂಡ ಯೂಸ್ ಮಾಡ್ತಾಯಿದ್ವಿ. ಇವಾಗ ಮೆಣಸಿನಕಾಯಿ ಕಟ್ ಮಾಡ್ತವ್ರೆ. ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನಮಗೆ, ಯಾಕಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ನಮ್ಮಮ್ಮ ಅವರು ಕೂಡ ಬೇರೆ ಥರ ಅಡುಗೆ ಮಾಡ್ತಾರೆ. ಸೊ ನಮಗೆ ಚಿತ್ರಾನ್ನ ಬೇಕಾಗಿತ್ತು, ಸೊ ಹಂಗಾಗಿ ನಾವು ಚಿತ್ರಾನ್ನ ಮಾಡ್ತಾಯಿದ್ವಿ.
ನಾವು ಯಾಕಂದರೆ ಮೆಣಸಿನ್ಕಾಯಿ ಜಾಸ್ತಿ ಯಾಕೆ ತೊಗೊಂಡಿದ್ವಿ ಅಂತಂದರೆ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಜ ನಮಗೆ ನಮ್ಮ ಸೈಡು ಯಾಕೆ ಉತ್ತರ ಕರ್ನಾಟಕ ಅಲ್ವ ನಾವು, ಸೊ ಹಂಗಾಗಿ ನಾವು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ತಗೊಂಡಿದ್ವಿ. ನೀವು ಕೂಡ ತ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟರ ಮಟ್ಟಿಗೆ ನೀವು ಮೆಣಸಿನ್ಕಾಯಿ ತೊಗೊಂಡು ನೀವು ಕೂಡ ಈ ಥರ ಕಟ್ ಮಾಡಿ ಚಿತ್ರಾನ್ನಕ್ಕೆ ಯೂಸ್ ಮಾಡ್ಬೋದು. ಇವಾಗ ಸ್ನೇಹಿತರೆ ನೋಡ್ಬೋದು, ಇವಾಗ ಕಟ್ ಮಾಡಿದ್ದಾರೆ. ಕಟ್ ಮಾಡಿದ ಮೇಲೆ ಒಂದು ಪ್ಲೇಟಲ್ಲಿ ಹಾಕ್ತಾರೆ ಇದು ಕೂಡ. ಇದಾದಮೇಲೆ ನಿಂಬು ಕಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ನಾವು ಚಿತ್ರಾನ್ನಕ್ಕೆ ಎರಡು ನಿಂಬು ಯೂಸ್ ಮಾಡ್ತಿದ್ವಿ. ಯಾಕಂದರೆ ಚಿತ್ರಾನ್ನಕ್ಕೆ ನಿಂಬು ನಿಂಬು ಹಾಕಿದರೆ ಚಿತ್ರಾನ್ನ ಅಂತೇನಲ್ಲ, ಒಂದು ಸ್ವಲ್ಪ ಅಂದರೆ ನಿಂಬು ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಬರುತ್ತಂತ. ಸೊ ಹಂಗಾಗಿ ನಾವು ನಿಂಬು ಯೂಸ್ ಮಾಡ್ತಿದ್ವಿ. ಹಾಗೆ ಕೆಲವರು ಚಿತ್ರಾನ್ನಕ್ಕೆ ಮೊಸರಲ್ಲಿ ಊಟ ಮಾಡ್ತಾರೆ, ಇನ್ನು ಕೆಲವರು ಉಪ್ಪಿನಕಾಯಲ್ಲಿ ಊಟ ಮಾಡ್ತಾರೆ. ಸೊ ಉಪ್ಪಿನಕಾಯಿ ಮೊಸರು ಎಲ್ಲ ಸುಮ್ಮನೆ ಎಲ್ಲಿ ತಲೆನೋವು ಅಂತ ನಾವೇನು ಮಾಡ್ತೀವಿ ಅಂತಂದರೆ, ಅಂದರೆ ನಿಂಬೆ ಎರಡು ನಿಂಬು ತೊಗೊಂಡಿದ್ವಿ. ಅಂದರೆ ನಿಂಬು ಕಟ್ ಮಾಡಿದ್ಮೇಲೆ ನಾವೇನು ಮಾಡ್ತೀವಿ ಅಂತಂದರೆ, ಅದ್ರದ್ದು ಏನು ರಸ ಇರುತ್ತಲ್ವ, ಆ ರಸನ ನಾವು ಅಡುಗೆ ಹಾಕ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ, ಅಂದರೆ ನಾ ನಾಲ್ಕು ಪೀಸ್ ಮಾಡಿದ್ದಾರೆ. ಆ ನಾಲ್ಕು ಪೀಸನ್ನು ಈ ಥರ ಅದರಲ್ಲಿರೋ ರಸನ ಹಿಂಡಬೇಕು. ಹಿಂಡಿದ ಮೇಲೆ ಅದ್ರದ್ದು ಒಂದು ಸ್ವಲ್ಪ ರಸ ಆಗುತ್ತೆ. ಅದನ್ನು ನಾವು ಚಿತ್ರಾನ್ನಕ್ಕೆ ಯೂಸ್ ಮಾಡ್ತೀವಿ. ಯಾಕಂದರೆ ಚಿತ್ರಾನ್ನಕ್ಕೆ ರಸ ಯೂಸ್ ಮಾಡಿದ್ರೆ ಅದರ ಬೀಜ ಇರುತ್ತಲ್ವ, ಬೀಜ ಹಾಕೋಕೆ ಹೋಗ್ಬಾರ್ದು. ಬೀಜ ತೆಗೆದು ಖಾಲಿ ರಸ ಮಾತ್ರ ಹಾಕಬೇಕು. ಇವಾಗ ನೋಡ್ತಾ ಇರ್ಬೋದು, ಇವಾಗ ರಸ ಇದು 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 ಮಾಡ್ತವ್ರೆ. ಸ್ನೇಹಿತರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಯಾಕೆಂದರೆ ಸ್ನೇಹಿತರೆ, ಇದು ನಮ್ಮ ಒಂದು ಹೊಸ ಪ್ರಯತ್ನ. ಸೊ ಹಂಗಾಗಿ ನಾವು ಕೇಳ್ಕೊಳ್ಳೋದೇನಂತಂದರೆ, ನೀವೊಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಬೇಕಂತ ಇಂಟ್ರೆಸ್ಟ್ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪ ವೀಡಿಯೋ ಆದಷ್ಟು ನೋಡಿ, ಆದಷ್ಟು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟು ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇರ್ಬೋದು, ಇವಾಗ ರಸ ಎಲ್ಲ ರೆಡಿ ಮಾಡವ್ರೆ. ಎಲ್ಲ ಅಂದರೆ ಈರುಳ್ಳಿ ಕಟ್ ಮಾಡವ್ರೆ, ಅದಾದಮೇಲೆ ಮೆಣಸಿನಕಾಯಿ ಕಟ್ ಮಾಡವ್ರೆ, ಅದಾದಮೇಲೆ ಎಲ್ಲ ನಿಂಬೆಹಣ್ಣು ರಸ ಅದು ಕೂಡ ರೆಡಿ ಮಾಡವ್ರೆ. ಇವಾಗ ಗ್ಯಾಸ್ ಆನ್ ಮಾಡ್ತವ್ರೆ. ಸ್ನೇಹಿತರೆ, ಇನ್ನೂ ಒಂದು ಗ್ಯಾಸ್ ಆನ್ ಮಾಡಿದ್ದು ನಿಮಗೆ ಕಾಣಿಸಲ್ಲ. ಸೊ ಯಾಕೆ ಅಂತಂದರೆ ನಾವು ಹೊರಗಡೆ ಅಡುಗೆ ಮಾಡ್ತಿರೋದು. ಸೊ ಹಂಗಾಗಿ ನಿಮಗೆ ಒಂದು ಸ್ವಲ್ಪ ಅಂದರೆ ಆನ್ ಆಗಿದೆ ಅಥವಾ ಆಫ್ ಆಗಿದೆ ಅಂತ ಕಾಣಿಸೋದಿಲ್ಲ. ಸ್ನೇಹಿತರೆ, ಇವಾಗ ಕಡಾಯಿ ಇಟ್ಟವ್ರೆ.
ಸ್ನೇಹಿತರೆ, ಇವಾಗ ಎಣ್ಣೆ ಹಾಕ್ತವ್ರೆ. ಒಂದು ಸ್ವಲ್ಪ ಅಂದರೆ ಕಡಾಯಿ ಒಂದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎಣ್ಣೆ ಹಾಕ್ಕೊಳ್ಳಿ. ನಾವೊಂದು ಒಂದರಿಂದ ಒಂದು ಎರಡು ಸ್ಪೂನ್ ಮಾತ್ರ ಎಣ್ಣೆ ಯೂಸ್ ಮಾಡ್ತಾಯಿದ್ವಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಕೂಡ ಯೂಸ್ ಮಾಡ್ಬೋದು. ಚಿತ್ರಾನ್ನ ಸ್ನೇಹಿತರೆ, ಚಿತ್ರಾನ್ನ ಮಾಡೋದು ತುಂಬ ಈಸಿ ಅನಿಸುತ್ತೆ. ಇವಾಗ ನೋಡ್ಬೋದು ಎಣ್ಣೆ ಗರಂ ಆಗಿದೆ. ಇವಾಗ ಒಂದು ಸ್ವಲ್ಪ ಅಂದರೆ ಈರುಳ್ಳಿ ಹಾಕ್ತವ್ರೆ, ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಹಾಕ್ತಾರೆ. ಈರುಳ್ಳಿ ಯಾವ ಥರ ಹಾಕ್ಬೇಕಂತ ಹಾಕಿದ ಮೇಲೆ ಒಂದು ಸ್ವಲ್ಪ ಅದು ಅಂದರೆ ಸ್ವಲ್ಪ ಕಲರ್ ಬರಬೇಕು, ಒಂದು ಸ್ವಲ್ಪ ಕೆಂಪು ಕಲರ್ ಬರಬೇಕು. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಈ ಥರ ಫ್ರೈ ಮಾಡಿದ್ರೆ ಒಂದು ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ಎಣ್ಣೆನ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಸೊ ಹಂಗಾಗಿ ನಾವು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ತಿದ್ವಿ. ನೀವು ಕೂಡ ಹೀಗೆ ಮಾಡಿ. ಸ್ನೇಹಿತರೆ, ಇವಾಗ ಫ್ರೈ ಆಯಿತು, ನೋಡ್ತಾ ಇರ್ಬೋದು. ಇವಾಗ ಇವಾಗ ನೆಕ್ಸ್ಟ್ ಏನು ಹಾಕ್ತಾರೆ ಅಂದರೆ ಸ್ವಲ್ಪ ಸಾಸಿವೆ ಹಾಕ್ತವ್ರೆ. ನಾವು ಮುಂಚೆನೇ ಹಾಕ್ಬೇಕಾಯ್ತು, ಸೊ ನಮಗೆ ಒಂದು ಸ್ವಲ್ಪ ನೆನಪಾಯಿತು. ಸೊ ಹಾಗಾಗಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ಹಾಂ, ಇವಾಗ ಸ್ನೇಹಿತರೆ, ಇವಾಗ ಕ ಸಾಸಿವೆ ಕೂಡ ಹಾಕಿದರು. ಅದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದನ್ನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅಡುಗೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೀವು ಕೂಡ ಇದೇ ಥರ ಮಾಡಿ. ಹಾಂ ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ಎಣ್ಣೆ ಹಾಗೂ ಸಾಸಿವೆ ಜೀರಿಗೆ ಹಾಗೂ ಈರುಳ್ಳಿ ಮೂರು ಮಿಕ್ಸ್ ಆಗಿದೆ. ಇವಾಗ ಮೆಣಸಿನ್ಕಾಯಿ ಹಾಕ್ತವ್ರೆ. ಅಂದರೆ ಕಟ್ ಮಾಡಿರ್ತಕ್ಕಂಥ ಮೆಣಸಿನ್ಕಾಯಿ ಈ ಥರ ಕಟ್ ಮಾಡಬೇಕು. ಯಾಕಂದರೆ ಹಿಂಗೆ ಅಡ್ಡ ಕಟ್ ಮಾಡಿದರೆ ಚೆನ್ನಾಗಿ ಬರೋಲ್ಲ. ಈ ಥರ ಉದ್ದ ಕಟ್ ಮಾಡಿ ಅದರಲ್ಲಿ ಮತ್ತೆ ಪೀಸ್ ಪೀಸ್ ಮಾಡಿದರೆ ಆವಾಗ ಅದು ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೀವು ಕೂಡ ಇದೇ ಥರ ಕಟ್ ಮಾಡಿ. ಯಾಕಂದರೆ ಚಿತ್ರಾನ್ನಕ್ಕೆ ಈ ಥರ ಇದ್ದರೆ ಅನ್ನದ ಜೊತೆ ಇದು ಕೂಡ ಊಟ ಮಾಡ್ತಾರೆ. ಅಕಸ್ಮಾತ್ ನೀವು ಈ ಥರ ಪೀಸ್ ಪೀಸ್ ಕಟ್ ಮಾಡಿದ್ರೆ ಅದು, ಯಾಕಂದರೆ ಕೆಲವರು ಊಟ ಮಾಡ್ತಾರೆ, ಇನ್ನು ಕೆಲವರು ಊಟ ಮಾಡಲ್ಲ. ಸೊ ಹಾಗಾಗಿ ಈ ಥರ ಕಟ್ ಮಾಡಿದ್ರೆ ಅಂದರೆ ಖಾರ ಅನ್ನೋದು ಹತ್ತುತ್ತೆ ಬಾಯಿಗೆ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹತ್ತೋದಿಲ್ಲ. ಸೊ ಹಂಗಾಗಿ ಈ ಥರ ಕಟ್ ಮಾಡಿ. ಇವಾಗ ಇದನ್ನು ಮಿಕ್ಸ್ ಮಾಡ್ತವ್ರೆ. ಇವಾಗ ಕಡಲೆ ಬೇಳೆ ಹಾಕ್ತವ್ರೆ. ಇದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅದು ಕೂಡ ಫ್ರೈ ಆಗುತ್ತೆ. ಅದಾದಮೇಲೆ ಏನು ಮಾಡ್ಬೇಕಂತಂದರೆ ಇವಾಗ ಶೇಂಗಾ ಹಾಕಬೇಕು. ಅಂದರೆ ಶೇಂಗಾ ಜಾಸ್ತಿನೇ ಹಾಕ್ಬಾರ್ದು ಅಥವಾ ಕಮ್ಮಿನೇ ಹಾಕ್ಬೋದು. ಯಾಕಂದರೆ ಚಿತ್ರಾನ್ನಕ್ಕೆ ಶೇಂಗಾ ಜಾಸ್ತಿ ಆದರೆ ಚಿತ್ರಾನ್ನ ಟೇಸ್ಟ್ ಆಗೋಲ್ಲ. ಸ್ವಲ್ಪ ಇದೆಯಾ ಅಥವಾ ಇಲ್ಲ ಹಂಗೆ ಅಷ್ಟೇ ಹಾಕಬೇಕು. ನಾವು ಇವಾಗ ನೋಡ್ತಾ ಇರ್ಬೋದು, ಬೇಳೆ ಕಡಲೆಬೇಳೆ ಕೂಡ ಯೂಸ್ ಮಾಡಿದ್ವಿ. ಅಂದರೆ ಜಾಸ್ತಿ ಯೂಸ್ ಮಾಡಿಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿದ್ವಿ. ಶೇಂಗಾನೂ ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿದ್ವಿ. ಹಾಗಂತ ಇವಾಗ ನಾವೇನು ಇದು ಚಿತ್ರಾನ್ನದ ಈ ಥರ ಇದೇನು ಗೊಜ್ಜು ಮಾಡ್ತೀವಲ್ವ, ಇದಕ್ಕೆ ಎಷ್ಟು ರೈಸ್ ಬೇಕೋ ಅಷ್ಟು ಮಾತ್ರ ಹಾಕ್ಬೇಕು. ಅದೆಲ್ಲ ಬಿಟ್ಟು ಮಿತಿ ಮೀರಿ ರೈಸ್ ಹಾಕಿದ್ರೆ ಅಂತಂದರೆ ಇದಕ್ಕೂ ಅದಕ್ಕೂ ಮ್ಯಾಚ್ ಆಗೋಲ್ಲ. ಸೊ ನಾನು ಹೇಳೋದು ಏನಂತಂದರೆ, ಗೊಜ್ಜು ಎಷ್ಟಿದೆ ಅಷ್ಟು ಮಾತ್ರ ನೀವು ರೈಸ್ ಹಾಕಬೇಕು. ಹಾಗೆ ಸ್ನೇಹಿತರೆ, ಇವಾಗ ಕರಿಬೇವು ಕೂಡ ಹಾಕ್ತವ್ರೆ. ನಾವು ಕರಿಬೇವು ಮುಂಚೆನೇ ಹಾಕ್ಬೋದಾಗಿತ್ತು, ಆದರೆ ನಮಗೆ ಒಂದು ಡೌಟ್ ಇತ್ತು. ಯಾಕಂತಂದರೆ ಬಿಸಿ ಎಣ್ಣೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕಿದರೆ ಅದು ಒತ್ತಿ ಹೋಗುತ್ತೆ, ಹಾಗೆ ಫ್ರೈ ಆಗಿ ಫುಲ್ ಬ್ಲ್ಯಾಕ್ ಆಗಿ ಹೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾಯಿದ್ವಿ ಅಂತಂದರೆ ಎಲ್ಲ ಐಟಮ್ ಹಾಕಿದ ಮೇಲೆ ಇದನ್ನು ಹಾಕ್ತಾಯಿದ್ವಿ. ಇವಾಗ ಎಷ್ಟೇ ಅದಕ್ಕೆ ಎಣ್ಣೆಂದು ಎಣ್ಣೆದು ಬಿಸಿ ಮುಟ್ಟಿದರೂ ಕೂಡ ಕರಿಬೇವು ಬ್ಲ್ಯಾಕ್ ಆಗೋದಿಲ್ಲ, ಹಾಗೆ ಕರಿಬೇವು ಕೂಡ ಏನೂ ಆಗೋದಿಲ್ಲ, ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಈ ಟೈಮಲ್ಲಿ ಯೂಸ್ ಮಾಡ್ತಾಯಿದ್ವಿ, ನೀವು ಕೂಡ ಇದೇ ಟೈಮಲ್ಲಿ ಯೂಸ್ ಮಾಡಿ. ಇವಾಗ ಲಾಸ್ಟಲ್ಲಿ ಸ್ನೇಹಿತರೆ ಕಾಣಿಸ್ತಾ ಇರೋದು ನಿಮಗೆ ಅರಿಶಿಣ. ಅಂದರೆ ಅರಿಶಿಣ ಎಷ್ಟು ಬೇಕು ಅಷ್ಟೇ ಹಾಕ್ಬೇಕು, ಅಂದರೆ ಸ್ವಲ್ಪ ಸಿಂಪಲ್ ಕಲರ್ ಬರಬೇಕು. ಸೊ ಅದಕ್ಕೋಸ್ಕರ ನಾವು ಸಿಂಪಲಾಗಿ ಹಾಕ್ತಾಯಿದ್ವಿ. ಅತಿಯಾಗಿ ಹಾಕಿದರೆ ಅದು ಚೆನ್ನಾಗಿ ಅನ್ಸಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದು ಅರ್ಧ ಕಾಲು ಸ್ಪೂನ್ ಒಳಗೆ ಕಾಲು ಸ್ಪೂನ್ ಹಾಕಿದ್ರೆ ಪರವಾಗಿಲ್ಲ, ಒಂದು ಮೀಡಿಯಮ್ ಕಲರ್ ಬರ್ಬೋದು. ಇವಾಗ ಕಾಣಿಸ್ತಿದೆಯಲ್ವ, ಈ ಥರ ಕಲರ್ ಬರುತ್ತೆ. ನೀವು ಜಾಸ್ತಿ ಅರಿಶಿಣ ಹಾಕಿದ್ರೆ ಅಂದರೆ ಫುಲ್ಲು ರೈಸ್ ಎಲ್ಲ ಫುಲ್ ಅರಿಶಿಣ ಅರಿಶಿಣ ಆಗುತ್ತೆ. ಸೊ ತಿನ್ನೋಕ್ಕೂ ಕೂಡ ಟೇಸ್ಟ್ ಇರೋಲ್ಲ, ಹಾಗೆ ತಿನ್ನೋಕ್ಕೂ ಕೂಡ ಮಜಾ ಬರೋದಿಲ್ಲ. ಸೊ ಹಾಗಾಗಿ ಅರಿಶಿಣ ಜಾಸ್ತಿ ಯಾವುದೇ ಕಾರಣಕ್ಕೆ ಯೂಸ್ ಮಾಡಿ, ಒಂದು ಸ್ವಲ್ಪ ಯೂಸ್ ಮಾಡಿ. ಇವಾಗ ಕಾಣಿಸ್ತೈತಲ್ವ, ಇವಾಗ ಇಷ್ಟು ಫ್ರೈ ಮಾಡಿದ್ದಾರೆ. ಇವಾಗ ನೆಕ್ಸ್ಟು ರೈಸ್ ಹಾಕಬೇಕು. ನೋಡೋಣ ರೈಸ್ ಯಾವಾಗ ಹಾಕ್ತಾರಂತೆ, ಯಾಕಂದರೆ ಚೆನ್ನಾಗಿ ಫ್ರೈ ಆಗ್ಬೇಕಲ್ವಾ, ಫ್ರೈ ಆದಮೇಲೆ ಅದನ್ನು ಯೂಸ್ ಮಾಡಬೇಕು. ಇವಾಗ ಉಪ್ಪು ಹಾಕ್ತವ್ರೆ, ಸಾರಿ. ಇನ್ನೊಂದು ಸ್ನೇಹಿತರೆ, ಅಡುಗೆಗೆ ಉಪ್ಪು ಲಿಮಿಟಾಗಿ ಹಾಕಿ, ಯಾಕಂದರೆ ಜಾಸ್ತಿ ಆದ್ರೆ ಉಪ್ಪು ತೆಗಿಯೋಕ್ಕಾಗಲ್ಲ, ಕಮ್ಮಿ ಆದ್ರೆ ನಾವು ಇನ್ನೂ ಸ್ವಲ್ಪ ಹಾಕ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಯಾಕೆಂದರೆ ನೀವು ಒಂದೇ ಸಲ ಉಪ್ಪು ಜಾಸ್ತಿ ಹಾಕಿದ್ರೆ ಏನಾಗುತ್ತಂದರೆ ನೀವು ಮಾಡಿರ್ತಕ್ಕಂಥ ಅಡುಗೆ ಕೆಟ್ಟೋಗುತ್ತೆ. ಸೊ ಹಾಗಾಗಿ ನಾ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಒಂದು ಇದು ಅಡುಗೆ ಮಾಡ್ತಿರೋದು ನಮ್ಮ ವೈಫವ್ರು, ನಾನು ನಾನು ಅಷ್ಟೇ ಹೇಳ್ಕೊಡೋದು, ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ಕೊಡ್ತೀನಿ. ನಾನು ಹೆಂಗೆ ಹೇಳ್ತೀನಿ ಆ ಥರ ಅವ್ರು ಮಾಡ್ತಾರೆ. ಅವರಿಗೂ ಕೂಡ ಅಡುಗೆ ಬರುತ್ತೆ, ಹಾಗಂತೇನು ಅಡುಗೆ ಬರುತ್ತಿಲ್ಲ ಅಂತ ಹೇಳ್ತಾಯಿಲ್ಲ.
ಬರುತ್ತೆ. ಒಂದು ಸ್ವಲ್ಪ ಏನೋ ನಂದೊಂದು ಸ್ವಲ್ಪ ಇರಲಿ ಅಂತ ಸ್ವಲ್ಪ ಪ್ರಯತ್ನ. ಇವಾಗ ಲಾಸ್ಟಲ್ಲಿ ಸ್ನೇಹಿತರೆ ಏನು ಮಾಡ್ಬೇಕಂದ್ರೆ ನಿಂಬು ಹಾಕಬೇಕು. ನಿಂಬು ಹಾಕೋ ಟೈಮಲ್ಲಿ ಈ ಥರ ಬೀಜ ಬೀಳ್ತಿರ್ತವೆ. ಸೊ ಬೀಜ ಬಿದ್ದರೆ ತಿನ್ನೋಕೆ ಇಂಟ್ರೆಸ್ಟ್ ಬರೋಲ್ಲ. ಬೀಜ ಹಾಕೋ ಟೈಮಲ್ಲಿ ಬೀಜನ ಕೈಯಲ್ಲಿ ಇದು ಮಾಡ್ಕೋಬೇಕು, ಸಪ್ರೇಟ್ ಮಾಡಬೇಕು. ಖಾಲಿ ಅದರಲ್ಲಿ ರಸ ಮಾತ್ರ ಹಾಕಬೇಕು. ಆವಾಗ ಚಿತ್ರಾನ್ನ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ. ಈ ಥರ ಬರುತ್ತೆ. ಇವಾಗ ನೋಡ್ತಾ ನೋಡ್ತಾ ಇದ್ದೀರಲ್ವಾ, ಇಷ್ಟು ಅಂದರೆ ಸ್ವಲ್ಪ ಬಿಸಿ ಆಗುತ್ತೆ. ಬಿಸಿ ಚೆನ್ನಾಗಿ ಬಿಸಿ ಮಾಡಬೇಕು. ಆವಾಗ ಅದು ನಾವು ಹಾಕಿರ್ತಕ್ಕಂಥ ನಿಂಬಿನ ರಸ ಎಲ್ಲ ಕಡೆಗೆ ಹೊಂದಿಕೊಳ್ಳುತ್ತೆ. ಅದಾದಮೇಲೆ ಏನು ಮಾಡ್ಬೇಕಂತಂದರೆ ಸ್ನೇಹಿತರೆ, ಇವಾಗ ರೈಸ್ನ ಮುಂಚೆನೇ ನಮ್ಮ ನಮ್ಮ ತಾಯಿಯವರು ಇದನ್ನು ರೈಸ್ ಬೆಳಗ್ಗೆನೇ ಮಾಡಿ ಇದನ್ನು ಒಂದು ಕಡೆ ಒಂದು ಪ್ಲೇ ಒಂದು ಪ್ಲೇಟಲ್ಲಿ ಅದನ್ನು ಈ ಥರ ಆರಿಸಿಟ್ಟಿದ್ರು. ಇವಾಗ ರೈಸು ಕೂಡ ಚೆನ್ನಾಗಾಗಿದೆ. ಇವಾಗ ನಮಗೆ ಎಷ್ಟು ಗೊಜ್ಜು ಬೇಕು ಅಷ್ಟು ಮಾತ್ರ ನಾವು ಯೂಸ್ ಮಾಡಬೇಕು. ಅತಿಯಾಗಿ ಯೂಸ್ ಮಾಡಿದ್ರೆ ಅಥವಾ ರೈಸ್ ಜಾಸ್ತಿ ಆಗುತ್ತೆ ಅಥವಾ ಇದು ಜಾಸ್ತಿ ಆಗುತ್ತೆ. ಗೊಜ್ಜು ಎಷ್ಟಿದೆ ಅಷ್ಟು ಮಾತ್ರ ನಾವು ಯೂಸ್ ಮಾಡಬೇಕು. ಆವಾಗ ಅನ್ನಕ್ಕೂ ಹಾಗೂ ಗೊಜ್ಜಿಗೆ ಎರಡಕ್ಕೂ ಹೊಂದಿಕೊಳ್ಳುತ್ತೆ. ಸೊ ಹಾಗಾಗಿ ಅಲ್ಲಿ ಗೊಜ್ಜು ಎಷ್ಟಿದೆ ಅಷ್ಟು ಮಾತ್ರ ರೈಸ್ ತೊಗೊಳ್ಳಿ. ಅತಿಯಾಗಿ ರೈಸ್ ತೊಗೊಂಡ್ರೆ ತಿನ್ನೋಕ್ಕೆ ಟೇಸ್ಟ್ ಬರೋಲ್ಲ. ಸೊ ಹಾಗಾಗಿ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡಿ.
ಅದು ಆಗ್ಯದ ನೋಡಿ, ಇವಾಗ ಮಾಡ್ತೆ. ಮುದುಕಿ ಕಟ್ಟಿದಾರೆ.
ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ, ಹೆಚ್ಚು ಕಮ್ಮಿ ರೈಸ್ ಎಲ್ಲ ರೆಡಿಯಾಗಿದೆ. ಇವಾಗ ನಮ್ಮ ವೈಫ್ ಅವರು ಒಂದು ಪ್ಲೇಟಲ್ಲಿ ಹಾಕ್ತವ್ರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ನೇಹಿತರೆ, ಕಾ ನೋಡಿಸ್ತಾ ಇರ್ಬೋದು, ಕಲರ್ ಅಂದರೆ ಮೀಡಿಯಮ್ ಕಲರ್ ಇದೆ, ಜಾಸ್ತಿ ಅರಿಶಿಣ ಇಲ್ಲ ಅಥವಾ ಜಾಸ್ತಿ ಕಮ್ಮಿನೂ ಇಲ್ಲ, ಒಂದು ಲಿಮಿಟ್ ಆಗಿದೆ. ಅಂದರೆ ತಿನ್ನೋವಂಥ ತಿನ್ನೋ ತಿನ್ನೋಂಗಿದೆ. ಸಾರಿ, ನೋಡ್ತಾ ಇದ್ದೀರಲ್ವಾ ಎಲ್ಲ ಐಟಮ್ ಯಾವ ಥರ ಕಾಣ್ತದೆ. ಅತಿಯಾಗಿ ಜಾಸ್ತಿನೂ ಕಾಣಿಸ್ತಿಲ್ಲ ಅಥವಾ ಜಾಸ್ತಿ ಇನ್ನೊಂದು ಚಿತ್ರಾನ್ನಕ್ಕೆ ಐಟಮ್ ಜಾಸ್ತಿನೂ ಕಾಣಿಸ್ಬಾರ್ದು ಅಥವಾ ಕಮ್ಮಿನೂ ಕಾಣ ಲಿಮಿಟಾಗಿರ್ಬೇಕು ಎಲ್ಲ. ಶೇಂಗಾ ಆಗಿರ್ಬೋದು ಅಥವಾ ಕಡಲೆ ಬೇಳೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಐಟಮ್ ಆಗಿರ್ಬೋದು, ಈ ಥರ ಬರುತ್ತೆ. ಇವಾಗ ಕಾಣಿಸ್ತದೆ ಅಲ್ವಾ, ಇವಾಗ ತೋರಿಸ್ತಿದ್ದಾರೆ ನೋಡಿ, ಈ ಥರ ರೈಸ್ ಬರುತ್ತೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ವಿಡಿಯೋ ನೀವು ಪ್ರತಿ ಹಂತದಲ್ಲಿ ನೋಡ್ಬೋದು. ಹಾಗೆ ಸ್ನೇಹಿತರೆ, ನಿಮ್ಗೆ ಒಂದು ನೋಟಿ ನೋಟಿಫಿಕೇಷನ್ ಬರುತ್ತೆ, ಆ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವಿಡಿಯೋ ನೋಡ್ಬೋದು. ನಮಸ್ಕಾರ.